ಚಾಲು ಮಾಡ್ರಿ, ಚಾಲು ಮಾಡ್ರಿ.
ಏ ಇನ್ನು ಇನ್ನು ಈಗ ದೌಡ್ ಚಾಲು ಮಾಡ್ಬೇಕು ಅಂತ ನಾವು ಹೇಳ್ತೇವೆ.
ಹೇಳ್ರಿ, ನೀವು ಹೇಳಿ, ಹಿರಿಯರ ಹೇಳ್ಬೇಕು ನೀವು ಒಟ್ಟ.
ಅದ ಆಯ್ತು ರೀ, ಈ ಸದ್ಯ ಸ್ಟಾರ್ಟ
ಸಮ ಸಮಾಧಾನ,
ಚಾಲು ಮಾಡ್ತಾರ. ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ. ಕೆಲವೇ ಕ್ಷಣದಲ್ಲಿ ಅವರು ಆಗಮಿಸಲಿದ್ದಾರೆ. ಮಹಾನ್ ಮಹಾನ್ ಕುಸ್ತಿ ಪೈಲ್ವಾನರು ಇಂದ ನಮ್ಮೂರಿಗೆ ಆಗಮಿಸಲಿದ್ದಾರೆ. ಎಲ್ಲ ನನ್ನ ಸಮಸ್ತ ಜನತೆಗೆ, ನನ್ನ ಅಣ್ಣ ತಮ್ಮಂದಿರಿಗೆ ಹಾಗೂ ನನ್ನ ಗೆಳೆಯರಿಗೆ, ಸಹೋದರರಿಗೆ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಇದೇ ಪ್ರಥಮ ಬಾರಿಗೆ ನಮ್ಮ ಗ್ರಾಮದಲ್ಲಿ ಕುಸ್ತಿಯನ್ನ ಏರ್ಪಡಿಸಲಾಗಿದೆ. ಈ ಕುಸ್ತಿಗೆ ಆಗಮಿಸಲಿದ್ದಂತ ಕುಸ್ತಿ ಪೈಲ್ವಾನರು ಯಾರಪ್ಪ ಅಂತಂದ್ರ, ಹಲವಾರು ರಾಜ್ಯದಲ್ಲಿ, ಹಲವಾರು ದೇಶದಲ್ಲಿ, ಹಲವಾರು ಊರಿನಲ್ಲಿ, ಹಲವಾರು ಕಡೆ ಕುಸ್ತಿ ಪೈಲ್ವಾನರೆಂದು ಖ್ಯಾತಿ ಪಡೆದಿರ್ತಕ್ಕಂಥ ಯಾವ ನಮ್ಮ ಶಿವರಾಯ ಪೈಲ್ವಾನರು ಈಗ ನಮ್ಮ ಕುಸ್ತಿ ಕಣದೊಳಗೆ ಆಗಮಿಸಲಿದ್ದಾರೆ. ನಮ್ಮ ಕಮಿಟಿಯ ಹುಡುಗರು ಆ ಪೈಲ್ವಾನನನ್ನು ಆಗಮಿಸಿ ತಮ್ಮ ಇಲ್ಲಿ ಕುಸ್ತಿ ಪಳ್ಳೆಯೊಳಗೆ ಕರೆದುಕೊಂಡು ಬರ್ಬೇಕಂತೇಳಿ ತಮ್ಮಲ್ಲಿ ಒಂದು ಮನವಿ. ಈಗ ಕುಸ್ತಿ ಪೈಲ್ವಾನರಾದಂತ ಶಿವರಾಯಣ್ಣವರು ಶಿವರಾಯಣ್ಣವರು ಆಗಮಿಸಬೇಕು. ಈಗ ಶಿವರಾಯ ಪೈಲ್ವಾನವರು ಆಗಮಿಸಲಿದ್ದಾರೆ. ತಾವೆಲ್ಲ ಜೋರಾದ ಚಪ್ಪಾಳೆ ಮುಖಾಂತರ ಕರೆದುಕೊಳ್ಳಬೇಕು. ತಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಕರೆದು ತಾವೆಲ್ಲರೂ ಗೌರವ ಸಮರ್ಪಣೆ ಮಾಡಬೇಕು ಅವರಿಗೆ. ಶಿವರಾಯ್ ಪೈಲ್ವಾನಿಗೆ ಶಿವರಾಯ್ ಪೈಲ್ವಾನರು ನಮ್ಮ ಊರಿಗೆ ಆಗಮಿಸಿದ್ದಕ್ಕೆ ಅವರಿಗೆ ನಮ್ಮ ದೈವದ ವತಿಯಿಂದ, ನಮ್ಮ ಹಿರಿಯರ ವತಿಯಿಂದ, ನಮ್ಮ ಯುವ ಬಳಗದ ವತಿಯಿಂದ ತಮಗೆ ಕೋಟಿ ಕೋಟಿ ಶರಣು ಶರಣಾರ್ಥಿ. ಗಟ್ಟೆಗೆ ಹಿಡ್ಕೊಡ್ರಿಪ್ಪ ಸರ್ನ ಬರ್ರಿ. ಈಗ ಇನ್ನೋರ್ವ ಮಹಾನ್ ಪೈಲ್ವಾನರಾಗಿರ್ತಕ್ಕಂಥ ಬಸು ಪೈಲ್ವಾನ್ರು ಅವರು ದೇಶದಲ್ಲಿ, ರಾಜ್ಯದಲ್ಲಿ, ಹಲವಾರು ಊರಲ್ಲಿ, ಹಲವಾರು ಹಳ್ಳಿಗಳಲ್ಲಿ, ಜನ ಮನಗಳಲ್ಲಿ ಮನ ಗೆದ್ದಿರ್ತಕ್ಕಂಥ ಪೈಲ್ವಾನರು ನಮ್ಮ ಬಸು ಪೈಲ್ವಾನರು ಆಗಮಿಸಲಿದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಆಗಮಿಸಬೇಕು. ಈಗ ಬಸು ಪೈಲ್ವಾನರು ಆಗಮಿಸಲಿದ್ದಾರೆ. ಎಲ್ಲರೂ ಜೋರ ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ, ಎಲ್ಲರೂ ಜೋರಾದ ಚಪ್ಪಾಳೆ. ನಮ್ಮ ಕರೆಗೆ, ನಮ್ಮ ಮಾತಿಗೆ ಒಂದು ಒಗ್ಗಟ್ಟನ್ನು ಕೊಟ್ಟು ಹಲವಾರು ಕುಸ್ತಿ, ಹಲವಾರು ಊರಲ್ಲಿ, ಹಲವಾರು ಕಾರ್ಯಕ್ರಮ, ಹಲವಾರು ಕುಸ್ತಿ ಕಣದಲ್ಲಿ ಆಡಿರ್ತಕ್ಕಂಥ ನಮ್ಮ ಬಸವಣ್ಣವ್ರಿಗೆ ನಮ್ಮ ಕಮಿಟಿ ತರಪಿ, ನಮ್ಮ ಊರಿನ ತರಪಿ ಕೋಟಿ ಕೋಟಿ ಶರಣು ಶರಣಾರ್ಥಿ.
ಜೈ ಜೈವಾಗಲಿ ಶರಣ.
ಇಲ್ಲೇ ಊರಿನವರು ಲಕ್ಷ ಕೊಟ್ಟು ಕೇಳಬೇಕು. ಯಾಕಪ್ಪ ಅಂತಂದ್ರ, ಇಲ್ಲ ಬೇರೆ ಬೇರೆ ಊರು, ಬೇರೆ ಬೇರೆ ರಾಜ್ಯದಿಂದ ಕರ್ಸಿರಿ ಅಂತೇಳಿ ಮುಂದೆ ಪ್ರಶ್ನೆ ಮಾಡಬಾರ್ದು. ನಮ್ಮ ಊರೊಳಗೆ ಯಾರಾದರೂ ಪೈಲ್ವಾನ್ರು ಇದ್ರ ಅವ್ರ ಜೋಡಿ ಕುಸ್ತಿ ಆಡಕ ಬರ್ಬೋದು ಕಣದೊಳಗ.
ಏ ನಾ ಅದೇನೋ ಕುಸ್ತಿ ಆಡಕ ನಮ್ಮ ಊರ್ಲಿಂದ ನಾನು ಒಬ್ಬ ಅದೇನಿ, ನಾನು ಆಡವಣ ಕುಸ್ತಿ. ಯಾಕ ನಾನೇನು ಮಿಗಿಲಾಗಿಲ್ಲನ?
ಬಹಳ ಸಂತೋಷ, ಬಹಳ ಸಂತೋಷ, ಬಹಳ ಸಂತೋಷ, ಬಹಳ ಸಂತೋಷ.
ಬಹಳ ಸಂತೋಷ ಆಯ್ತು. ಈಗ ಕುಸ್ತಿ ಸ್ಟಾರ್ಟ್ ಆಗ್ತದ. ಈಗ ನಮ್ಮ ಶಿವರಾಯ್ ಪೈಲ್ವಾನ್ರು ಕುಸ್ತಿ ಕಣದೊಳಗೆ ಆಗಮಿಸಬೇಕು. ಯಾಕಂದ್ರ ಟೈಮ್ ಬಾಳ ಇಲ್ಲ, ಕುಸ್ತಿ ಒಳಗೆ ಆಗಮಿಸಬೇಕು ಕಣದೊಳಗೆ. ಶಿವರಾಯ್ ಪೈಲ್ವಾನ್ರಿಗೆ, ಶಿವರಾಯ್ ಪೈಲ್ವಾನ್ರಿಗೆ, ಶಿವರಾಯ್ ಪೈಲ್ವಾನ್ರಿಗೆ,
ಸಬಾಷ್ ಗಂಡ ಮಗ.
ಯಪ್ಪ, ಇನ್ನ ಮುಂದ್ ನೋಡ್ ನಂದು, ಇನ್ನ ಮುಂದೈತೆ.
ಹಾ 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 ಬಿಡಬೇಡ ಬಿಡಬೇಡ. ಹಾ ಮುಂದೈತೆ, ಬಿಡಬೇಡ. ಬೇಡ ಹೊರಡು.
ಶಿವರಾಯ್ ಪೈಲ್ವಾನ್ರಿಗೆ, ಶಿವರಾಯ್ ಪೈಲ್ವಾನ್ರಿಗೆ, ಶಿವರಾಯ್ ಪೈಲ್ವಾನ್ರಿಗೆ.
ಜೈ ಹೋಗಲಿ, ಜೈ ಹೋಗಲಿ.
ಈಗ ಯಾಕಂದ್ರ ಟೈಮಿಂಗ್ ಬಾಳ ಇಲ್ಲ. ಅವ್ರ ಜೋಡಿ ಕುಸ್ತಿ ಆಡಲು ಬಹಳ ದೂರಿನಿಂದ ಆಗಮಿಸಿರ್ತಕ್ಕಂಥ ಮಹಾನ್ ಪೈಲ್ವಾನರಾಗಿರ್ತಕ್ಕಂಥ ನಮ್ಮ ಬಸು ಪೈಲ್ವಾನ್ರು ಕಣದೊಳಗ ಆಗಮಿಸಬೇಕು. ಬಸು ಪೈಲ್ವಾನ್ರು ಕಣದೊಳಗ ಆಗಮಿಸಬೇಕು. ಎಲ್ಲರೂ ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಹಾ ಬಿಡಬೇಡ ಬಿಡಬೇಡ.
ಆಯ್ತ್ ಆಯ್ತ್,
ಹಾ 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 ಬಿಡಬೇಡ.
ಹೇಳಬೇಡ.
ಹಾ ಹಾ ಬಿಡಬೇಡ.
ಆಯ್ತ್, ಹಾ ಹಾ.
ಹಾ ಸರಿ ಬಿಡಬೇಡ.
ಹೌದಾ ಕುಸ್ತಿ, ಹೌದಾ ಕುಸ್ತಿ. ಇಲ್ಲ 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 ಹೌದ ಕುಸ್ತಿ, ಹೌದ ಕುಸ್ತಿ, ಹೌದ ಕುಸ್ತಿ. ಇರ್ಲಿ, ಸಮಾಧಾನ ಸಮಾಧಾನ. ಎಲ್ಲರೂ ಶಾಂತತೆ ಕಾಪಾಡಿಕೊಳ್ಬೇಕು, ಎಲ್ಲರೂ ಶಾಂತತೆ ಕಾಪಾಡಿ. ಆ ಪೈಲ್ವಾನರನ್ನು ಕರೆದುಕೊಂಡು ಇಲ್ಲಿ ವೇದಿಕೆ ಕಡೆ ಕರೆದುಕೊಂಡು ಬನ್ನಿ. ಶಾಂತತೆ, ಕರೆದುಕೊಂಡು ಬನ್ನಿ, ಬನ್ನಿ ಬನ್ನಿ, ಕರೆದುಕೊಂಡು ಬನ್ನಿ. ಹೆಂಗ್ ಮಾಡೋಣ್ರಿಪ್ಪ ಹಿರಿಯರ?
ಅಡ್ಡಿಯಲ್ಪ ಕುಸ್ತಿ ಏನ್ ಆರ್ ತಾಸು ಗಟ್ಲೆ ಆದ್ರು ಇಬ್ರು ಒಟ್ಟ ಸೋಲವಲ್ರಪ್ಪ. ಇಬ್ರು ತಮ್ಮ ವಿಚಾರದಾಗ ಅದಾರಪ್ಪ.
ಏ ಸಮ ಕುಸ್ತಿ ಆಗ್ಯಾವ, ಅವ್ರಿಗೆ ಅವ್ರಿಗೆ ಕೂಡ
ಸೋಲತಿ ಇಲ್ಲ ಇಲ್ಲ ಇಬ್ರು.
ಇದಕ್ ಮುಂದೆ
ಸನ್ಮಾನ ಮಾಡ್ಬಿಡ್ರಿ,
ಇಬ್ರಿಗೆ ಸಮಪ್ರಮಾಣ ಮಾಡಿ ಕೆಲಸ ಕೊಟ್ಬಿಡ್ರಿ.
ಇಬ್ಬರಿಗೆ ಸಮ ಬಹುಮಾನ ಕೊಡೋಣ್ರಿ.
ಇದಕ್ ಮುಂದೆ.
ಹಾ, ಮಾಡ್ಬಿಡ್ರಿ.
ಸಮ ಬಹುಮಾನ ಕೊಡ್ರಿ.
ನಮ್ಮ ಹಿರಿಯರು ಏನ್ ಹೇಳ್ತಾರಪ್ಪ ಅಂತಂದ್ರ, ನಾವು ರಗಡು ಕುಸ್ತಿ ನೋಡಿದೀವಿ ಕರೆ, ಇಂಥ ಕುಸ್ತಿಯನ್ನ ನೋಡ್ಲಿಲ್ಲ ಅಂತ ಹೇಳ್ಕೊಂಡು ಇಬ್ಬರಿಗೆ ಸಮ ಬಹುಮಾನ ಕೊಡ್ಬೇಕಂತೇಳಿ ನಮ್ಮ ಹಿರಿಯರು ನಿಶ್ಚಯ ಮಾಡಿದಾರ. ತಾವೆಲ್ಲರೂ ಜೋರಾದ ಚಪ್ಪಾಳೆ ಹಾಕ್ಬೇಕು, ತಾವೆಲ್ಲರೂ ಜೋರಾದ ಚಪ್ಪಾಳೆ ಹಾಕ್ಬೇಕು.
ಸಮ ಕುಸ್ತಿ ಆಗ್ಯಾವ, ಇಬ್ರು ಏನ್ ಸೋಲ ಇಲ್ಲಪ್ಪ ಅವ್ರೆ.
ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕು ಹಿರಿಯರು.
ಒಳ್ಳೆ ಕುಸ್ತಿ, ಇಂಥ ಕುಸ್ತಿನ ನೋಡಿದ್ದಿಲ್ಲ ನಾವ್ ಎಲ್ಲಿ.
ಹಾ, ಚಪ್ಪಾಳೆ.
ಅವರಿಗೆ ಕಾಣಿಕೆಯನ್ನು ಕೊಡಬೇಕು ಹಿರಿಯರು, ತಂದಿರ್ತಕ್ಕಂಥ ಬಹುಮಾನವನ್ನು ಕೊಡಬೇಕು.
ನೋರಿ ನಿಮಗೊಂದ ಚಪಸ್ರಿ
ಹೀಗೆ ವರ್ಷ ವರ್ಷ ನಮ್ಮ ಊರಿನ ಜಾತ್ರೆಗೆ ಶಿವರಾಯ ಪೈಲ್ವಾನ್ರು ಮತ್ತು ಬಸು ಪೈಲ್ವಾನ್ರು ಆಗಮಿಸ ಆಗಮಿಸಬೇಕಂತೇಳಿ ನಮ್ಮ ಕಮಿಟಿ ತರಪಿಯಿಂದ ಅವರಿಗೆ ಒಗ್ಗಟ್ಟು ಕೊಟ್ಟು ಮತ್ತೊಮ್ಮೆ ಕೇಳಿಕೊಳ್ಳುತ್ತೇವೆ. ಈ ಕುಸ್ತಿ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ಏನು.
ಮತ್ತೊಮ್ಮೆ ಮುಂದಿನ ವರ್ಷ ಶಿವರಾಯ ಪೈಲ್ವಾನ್ರು ಹಾಗೂ ಬಸವ ಪೈಲ್ವಾನ್ರು ನಮ್ಮ ಊರಿಗೆ ಆಗಮಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಹೀಗೆ ಅವರು ದೇಶದ ಮೇಲೆ, ರಾಜ್ಯದ ಮೇಲೆ ಉನ್ನತ ಮಟ್ಟ, ಎತ್ತರ ಮಟ್ಟಕ್ಕೆ ಬೆಳೆಯಲಿ ಅಂತೇಳಿ ಆ ಭಗವಂತನಲ್ಲಿ ನಾವೆಂದು ಬೇಡಿಕೊಳ್ಳುತ್ತೇವೆ. ಎಲ್ಲರೂ ಹಿರಿಯರು ಜೋರಾದ ಚಪ್ಪಾಳೆ ಮುಖಾಂತರ ಈ ಕುಸ್ತಿಯ ಪಡೆಯನ್ನ ಮುಕ್ತಾಯಗೊಳಿಸುತ್ತೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಾನು ಎಂತಿಂತ ಕುಸ್ತಿ ಪೈಲ್ವಾರ ನೋಡಿದ್ರ ಕರೆ ನಿನ್ನ ಒಗಿಲಿಲ್ಲ, ನನಗೆ ಬೀಳಲಿಲ್ಲ ನೀನು.
ನಾ ಹತ್ತೊಂಬತ್ತು ರಾಜ್ಯದಾಗ ಮಣ್ಣ ಕುಡಿಸಿ ಬಂದನ ಎಲ್ಲಾರನು, ಮತ್ತು ನೀ ನನಗೆ ಬೀಳಿಲ್ಲ.
ನೋಡು, ನಾ ನೀನು ನನಗೆ ಬೀಳಿಲ್ಲ, ನನಗೆ ನೀ ಬೀಳಿಲ್ಲ.
ಹಾಂ ಹಾಂ, ನಾನೇನು ಒಗ್ಯಬೇಕಂತ ಬಂದಿನ,
ಇನ್ ಮ್ಯಾಗ ನಾನು ನೀನು ಒಗಿಬೇಕಂತ ಬಂದಿನ, ನನಗೂ ಆಗಲಿಲ್ಲ.
ನನಗಾಗಲಿಲ್ಲ.
ಇನ್ ಮ್ಯಾಗ ಹಿಂಗೆ ಬೇಡ.
ಹಾಂ,
ಈಗ ಇಬ್ಬರು ನಮ್ಮ ಸಮಕುಸ್ತಿ ಐತೆ, ನಾವು ಹಿಂಗೆ ಇನ್ನು ಮುಂದೆ ನಾವು ದೋಸ್ತರಾಗೆ ಉಳಿ ನಿನ್ನ.
ದೋಸ್ತರಾಗೆ ಇದ್ಬಿಡ್ನ, ಯಾವ ಕಣದಾಗೂ ನಾನು ನೀನು ಕುಸ್ತಿನ ಬ್ಯಾಡಿ, ಒಟ್ಟು ಗೆಳೆಯರಾಗ ಇದ್ಬಿಡ್ನತೆ.
ಹಾ ಹಾ, ಜೀವದ ಗೆಳೆಯರಾಗಿಡ್ರಿ ನಾ ಇಬ್ರು.
ಯಾಕಾಗೋಲಕ್ಕ?
ಹಾ,
ಹಾಂ, ಇದು ಲಗ್ನ ಆಗೈತಿ ನಿಂದ?
ನಂದ
ಹಾಂ.
ನೀವು ಒಳಗಿನ ಕುಂಡನ್ ಹುಳುಕೆಲ್ಲ ಕೇಳತ್ತಲ್ಲ, ಲಗ್ನ ಆಗೈತಿ ಬಿಟ್ಟತ್ತ. ಅಂದ್ರೆ ಲಗ್ನ ಆಗೈತೆ ಆಗಿದ್ರ ಬ್ಯಾರೆ ಡಾವ್ ಹಾಕಿ ನನ್ನ ಕುಸ್ತಿಯ ಹೋಗ್ಯಾವ ಮಗ ಇವ.
ಹ್ಮ್ ಹೌದಾರ ಮಗನ. ಏ ದೋಸ್ತ, ನಾ ಈ ಈ ಕುಸ್ತಿ ಸಲಗೆ ನಾ ಲಗ್ನ ಆಗಿಲ್ಲ ಒಟ್ಟ.
ಲಗ್ನ ಆಗಿಲ್ಲ?
ಹಾ ಹಾ.
ಆಯ್ತಾಳ ನಡಿ ಹಂಗಾದ್ರೆ.
ನಿಂದು?
ನಂದು ಲಗ್ನ ಇಲ್ಲ ನಾ.
ಏ ನಿಂದು ಲಗ್ನ ಇಲ್ಲ, ನಂದು ಲಗ್ನ ಇಲ್ಲ.
ಇನ್ನು ನಂದು ನಿಂದು ಕುಸ್ತಿನೇ ಬೇಡ ಯಾಕೆ ಕಣದಾಗು.
ಬ್ಯಾಡ ಬೇಡ.
ಯಾಕಂದ್ರೆ ನೀ ನನಗೆ ಬೀಳೋಲ್ಲಿ, ನಿನಗೆ ನಾ ಬೀಳೋಲ್ಲಿ.
ಹೌದು, ಇಬ್ರು ಸಮ ಕುಸ್ತಿ ಐತಿ.
ಇನ್ನು ಬೇರೆ ಕಣದಾಗ ಒಟ್ಟು ಬೇರೆ ಜೋಡನ ಕುಸ್ತಿ ಹಿಡ್ದ ಒಟ್ಟು ದೋಸ್ತರಾಗಿದ್ದು ಬಿಡುನ.
ಹಾ, ದೋಸ್ತರಾಗಿದ್ದು ಬಿಡು ನಾವು.
ದೋಸ್ತ, ಈಗ ಇಬ್ರು ಗೆದ್ದಾರ ಹೇಳಿ ಬಹುಮಾನ ಕೊಟ್ರು ಅವ್ರು.
ಹಾ, ಕಮಿಟರ್ ಇಬ್ರಿಗೆ ಕೊಟ್ಟಾರು.
ನಿನಗೂ ಮಾಲಾರ್ಪಣೆ ಮಾಡಿದ್ರು, ನನಗೂ ಮಾಲಾರ್ಪಣೆ ಮಾಡಿದ್ರು.
ಹ್ಮ್
ಮತ್ತು ಇಬ್ರಿಗೂ ಒಂದೊಂದು ಕಡ್ಗ ಕೊಟ್ಟಾರ.
ಹೌದು.
ಇನ್ನು ಮನ್ಯಾಗ ಹೋಗಿ ನಿನ್ನೆ ಗೆದ್ದು ಬಂದನ ನನಗೂ ಹೇಳಕ್ಕೆ ದಾರಿಲ್ಲ.
ನಾರೇ ಹೆಂಗೆ ಹೇಳ್ಬೇಕು ಗೆದ್ದು ಬಂದ ಅಂತೇಳಿ?
ಹಂಗಾದ್ರೆ ಒಂದು ಕೆಲಸ ಮಾಡ, ಈಗ ನೀನ ಗೆದ್ದಂಗ ನೀನ ಗೆದ್ದಂಗ ಇದನ್ನ ಕಡ್ಗ ನೀನ ಇಟ್ಕೋ, ಈ ಹೂವಿನ ಹಾರನು ನೀನ ಇಟ್ಕೋ.
ಹಾಂ,
ನಾನು ನಿನಗೆ ಮತ್ತೆ ಬಂದು ಭೇಟಿ ಹಾಕನ.
ಇವು ಭಾಳ ದೊಡ್ಡ ಮನಸ್ಸು ಮಾಡಿಂದ.
ಹಾಂ, ಒಟ್ಟು ಕಡ್ಗ ಇಟ್ಕೊಂಡ್ಬಿಡುತ್ತರ್ನ.
ದೋಸ್ತರಿದ್ರೆ ಹಿಂಗಿರ್ಬೇಕು ನೋಡು.
ಈಗ ಮತ್ತೆ ನನಗೆ ಭೇಟಿ ಹಾಕನ, ಬರ್ತೇನೆ.
ಮತ್ತೆ ಬರ್ತೀಯಾ?
ಇದು ನಿಂದು ಮೊಬೈಲ್ ನಂಬರ್ ಕೊಡು ನನಗೆ, ಮತ್ತೆ ಬಂದಾಗ ಭೇಟಿ ಆಗೋಣಲ್ಲ.
ನಂಬರ್ ತಗೋಲ್ಲ.
ಹ್ಞೂ ಹ್ಞೂ
ಹ್ಞೂ, ಈ ಕಡೆ ಬಂದ ಬೇ ಫೋನ್ ಮಾಡಿ ಭೇಟಿ ಆಗೋಣತ್ತ.
ಫೋನ್ ಹಚ್ತಾನೆ, ಭೇಟಿ ಆಗೋಣ ನಡಿ. ಹಲೋ, ಎಲ್ಲಿದ್ದಿ ಪಲ್ವನ? ಏ ಇಲ್ಲೇ ನಿಮ್ಮ ಊರಾಗ ಬಂದನಿ. ಹೌದಾ? ಹಾಂ, ಬಾ ಬಾ, ದೌಡ್ ಬಾ. ಏ ಮರ, ನಂದೇನು ಕೆಲಸ ಐತಿ, ನಿನಗೆ ಭೇಟಿ ಆಗ್ಲಕ್ಕ ಬಂದನ ಬಾ. ಇಲ್ಲಿ ಇಟೋಲ್ ಮಂದಿರ ಐತಿಲ್ಲ, ವಿಠೋಲ್ ಮಂದಿರ ಬಲ್ಲಿ ಅದ ನೋಡ.
ಓ, ನಮ್ಮ ದೋಸ್ತ ಬಂದ ಅಂತ. ನಮಸ್ಕಾರ ದೋಸ್ತ.
ಏ ಬಾ ಬಾರೋ ಮರ,
ಯಪ್ಪ, ಏ ನಮ್ಮ ಊರಿಗೆ ಏನು ಬಂಗಾರ ಬಂದಂಗ ನಮ್ಮ ಊರು. ಭಾಳ ಭಾಳ ನಾನು ಭೇಟಿಗೆ.
ಏನು ಆರಾಮದಿಲ್ಲ?
ಎಲ್ಲ ಆರಾಮ್ ಪಟ್ಟಿ, ಆರಾಮದಿಲ್ಲ?
ಹಾಂ, ನಾನು ಆರಾಮ್ ನೋಡು.
ಬಾ, ಗಾಡಿ ಇಲ್ಲ ಇರ್ಲಕ್ಕ ಅಲ್ಲಿ ಕುಂದ್ರ ಬಾ, ಮತ್ತೆ ಮಾತಾಡೋತ್.
ಹಿಂಗ
ತಗೋ ನಿನ್ನ ಸರಿ ಎಲ್ಲಿ ಅಡಿಗೆ ತಂದು ನಿನ್ನ ಸರಿಗೆ.
ಎಲ್ಲಿ ಅಡ್ಗೆ ತೊಗೊಂಡ್ಯಾ?
ನಮ್ಮ ಊರಾಗ ಎಲ್ಲಿ ಅಡಿಗೆ ಭಾಳ ಫೇಮಸ್.
ಹ್ಞೂ,
ಇಲ್ಲ ಅಡಿಗೆ ತಗೋ.
ಏ ಬರ್ಚಕ್ ಮಾಡ್ಯಾಳ.
ಹಾಂ ಹೇಳಿ, ನಮ್ಮ ಊರು ಬಂದು ಅಗದಿ ನಿನಗೆ ಪ್ರೀತಿಯಿಂದ ಎಲ್ಲಿ ತಿನ್ನಿಸ್ತಾನ.
ಹ್ಞೂ
ಹಾಂ, ಏ ನಾ ತಿತ್ತನಲ್ಲ, ನಾ ತಿತ್ತಂದ.
ಹ್ಞೂ ಹ್ಞೂ ಹಾಂ,
ಹ್ಞೂ, ದೋಸ್ತಿ ಅಂದ್ರೆ ಹೆಂಗಿರ್ಬೇಕು ನೋಡು.
ದೋಸ್ತಿ ನಮ್ಮಂಗೆ ದೋಸ್ತಿನೇ ಯಾರೂ ಇಲ್ಲ.
ನಿಂದು ಯಾವೂರು, ನಂದು ಯಾವೂರು, ನನ್ನ ಸಲುವಾಗಿ ಭೇಟಿಯಾಗಿ ಬಂದಿಪ್ಪ.
ಹಂಗೆ ಇರ್ತೈತೆ ಮತ್ತೆ ಅದು.
ಮತ್ತು ನಾನು ನಿಮ್ಮ ಊರಿಗೆ ಕರ್ಕೊಂಡು ಹೋಗಿ ನನ್ನ.
ಹೋಗುನಿಂದ ಹೋಗು ನಡಿ.
ಹ್ಞೂ.
ಅಗಡಿ ಮನೆಗೆ ಹೋಗುನು, ಊರಿಗೆ ಹೋಗುನು. ಬರಾಕೆ ನಮ್ಮ ಊರು ಕರಿಯೋದು ಕಾಕನ್ಕಿಗ ಕರಿಯೋನು ಬಂದೈತೆ
ಏ ಭಾಳ ಹೇಳ್ತಾರಪ್ಪ ನಿಮ್ಮ ಊರ್ದ.
ಏ ಹಗರ್ದಾಗದಲ್ಲ.
ಮತ್ತು ನಾನು ಕರ್ಕೊಂಡು ಹೊರಗಿಲ್ಲ ಕರಿ.
ಈ ವರ್ಷ ಬರಾಕಿಲ್ಲ.
ಹಿಂಗ ಒಳ ತಪ್ಪಲ ಬರ್ತದೆ ಬರೀ ಟಿ ವಿ ನೋಡ್ದಾಗೈತೆ.
ಹ್ಞೂ ಹ್ಞೂ ಶರಬಾನಿ ಅಗ್ದಿ ಎಲ್ಲ ಮ್ಯಾಗ.
ಹ್ಞೂ ಅವು ಎತ್ತದು ಬಂದು ಹಿಂಗೆ ಮಾಡು ಗೊತ್ತಪ್ಪ.
ಹಾಂ ನಾ ಇರ್ತೇನಲ್ಲ ಅದೇ ಮ್ಯಾಗ ಕುಂಡ್ರ ನೀನು.
ಹ್ಞೂ ಹಿಂಗೆ ನೋಡ ಅಂಜಿಕೆ ಬರತ್ತೆ ನನಗೆ.
ಏನು ಅವ
ಹಂಗಾದ್ರೆ ಈ ಸರಿ ಬರ್ದನಪ್ಪ ಕಾರು ನಿಮ್ಮ ಊರಿಗೆ.
ಬರಾಕಿತ್ಲ ಹೋಗುವಂತ.
ಹ್ಞೂ ಭಾಳ ಹೇಳ್ತಾರೆ. ಹ್ಞೂ ಅದ ನೀವು ನೋಡು ಕಾರು ಹೆಂಗೆ ಆಗ್ತದೆ. ಏ ಏನ?
ಯಾರಕ್ಕೆ ನಾನು ರಗಡ್ ಕಡೆ ಅಡ್ಡಾಡಿ ರಗಡ್ ಕಡೆ ಕುಸ್ತಿಗೆ ಹೋಗೀನಿ. ನಾ ತಿರುಗಾಡಿದ ಊರು ಒಂದು ಉಳ್ದಿಲ್ಲ, ಕೆಲವೊಂದು ರಾಜ್ಯಕ್ಕೂ ಹೋಗಿನಿ.
ಹ್ಞೂ
ಇಂಥ ಹೆಣ್ಣನ್ನು ಎಲ್ಲಿ ನೋಡಿಲ್ಲ ನಾ. ನೋಡಿದ್ರು ಯಾರಿಗೂ ನನ್ನ ಮನಸ್ಸು ಆ ಕಡೆ ಹೋಗೇ ಇಲ್ಲ ಒಟ್ಟ. ಅಂದ್ರೆ ಇವತ್ತ್ಯಾಕೆ ಆಕಿ ನೋಡ್ದ ಹಿಡಿದು ಒಂದು ನಮೂನಿನ ಆಲಾದೈತಿ. ಆಕಿ ಲಾವಣ್ಯ, ಆಕಿ ಸೌಂದರ್ಯ ನೋಡ್ದ ಹಿಡಿದು ಹುಚ್ಚ ಆದಟ್ಟು ಹೆಚ್ಚ ಆಲಾದೈತಿ. ನೀ ಏನೂ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ.
ಹೇಳಲ್ಲ ಮರ, ದೋಸ್ತಿ ತಗೋಲೆ.
ನನ್ನ ಮಾತು ಕೇಳಬೇಕು ನೀ.
ಹಂಗೆ ದೋಸ್ತ ನೀ ಅಲ್ಲಿ ಎಲ್ಲಿಂದ ಎಲ್ಲಿ ನಮ್ಮ ಊರಿಗೆ ಬಂದಿ ಭೇಟಿಲಕ್ಕ ದೋಸ್ತಿನ ಮ್ಯಾಗ ನಂಬಿಕೆ ನಂಬಿಕೆ ಇಟ್ಟ ನಿನ್ನ ಮಾತು ನಾನು ನಡ್ಕೊಡ್ದಲ್ಲ.
ಆ ಮಾತು ನೀ ನಡೆಸ್ಕೊಡ್ತೀಯ ಅಂತೇಳಿ ನೀ ಕೊಡು ನೋಡು ಮಾತು.
ಏ ಮರ, ನಿನಗೆ ಏನು ದೋಸ್ತರಿಗೆ ಹೆಚ್ಚಿಗೆ ಐತಿ ತಗೋ. ನೀ ಏನು ಹೇಳ್ತಿಲ್ಲ ಅದಕ್ಕೆ ಒಪ್ಪಿಗೆ ನಂದ.
ದೋಸ್ತ ಆಕಿ ಇವತ್ತು ಹೆಂಗಾರ ಮಾಡಿ ಇವತ್ತು ರಾತ್ರಿ ಒಂದು ಸರಿ ಅಡ್ಜಸ್ಟ್ ಮಾಡ್ಬೇಕು ನೀ. ಯಾಕೆ ದೋಸ್ತ ಏನು ವಿಚಾರ ಮಾಡಾಕತ್ತಿ?
ಏ ಏನಿಲ್ಲ. ಏ ಮರಯ, ಆಕಿ ಯಪ್ಪರೇ ವಾಲ್ಯಪ್ಪನ, ಆಕಿ ಹೆಂಗೆ ಸರಿ ಇಲ್ಲದೆ ಸರಿ ಇಲ್ಲ ಮರ ಯಾಕೆ.
ಹಾಂ ಹಾಂ ಸರಿ ಇಲ್ಲ? ಏನು ಸುಮಾರು ಅದಾಳೇನು?
ಏ ಅದನ್ನ ಬಾಯಿ ಬಿಚ್ಚಿ ಹೇಳ್ಬೇಕನ, ಸರಿ ಇಲ್ಲ ಅಂದ್ರೆ ತಿಳ್ಕೊಬೇಕಟ್ಟ.
ಏ ದೋಸ್ತ, ಆಕೆ ಹೆಂಗೆ ಇರೋಳಕ್ಕ ಒಟ್ಟು ನನಗೀಗ ಬೇಕಂದ್ರೆ ಬೇಕು. ನೀ ಏನು ಮಾಡ್ತೀವಿ ಗೊತ್ತಿಲ್ಲ.
ಏ ಮರಯ, ಆ ಎದರಾಗ ಕಲ್ಲು ಹೋಗದ ಮೋತಿ ಸಿಡಿಸ್ತಾರಲ್ಲ ಹಂಗಾಗತ್ತೀನಿ ಬಾಳೆ.
ಏ ಮರೆ, ನನಗೀಗ ಆಸೆ ಆಗೈತೆ. ನನಗೆ ಯಾರ ಮ್ಯಾಗೂ ಆಸೆ ಆಗಿದ್ರೆ ಈಕಿ ಮ್ಯಾಗ ಆಸೆ ಐತೆ ಅಂದ್ರೆ ಒಟ್ಟು ಈಕಿ ನನಗೆ ಬೇಕಾ. ನೀ ನನ್ನ ದೋಸ್ತ ಇದ್ರೆ ಆಕಿನ ಇವತ್ತು ರಾತ್ರಿ ಅಡ್ಜಸ್ಟ್ ಮಾಡ. ಇಲ್ಲಿಕಂದ್ರೆ ಇಟ್ಟು ದಿನ ದೋಸ್ತಿ ಮಾಡ್ಯಾರಲ್ಲ, ಇವತ್ತಿಗೆ ನನ್ನ ನಿನ್ನ ದೋಸ್ತಿನ ಸಾಕು.
ಯಪ್ಪ ಹಂಗ ಬೇಡ, ದೋಸ್ತಿ ಸಾಕಾಗ ಬೇಡ ನೀ.
ಹಂಗಂದ್ರೆ ಆಕಿ ನನಗೆ ಬೇಕು.
ಏ ದೋಸ್ತ, ನಾ ಈ ಈ ಕುಸ್ತಿ ಸಲಗೆ ನಾ ಲಗ್ನ ಆಗಿಲ್ಲ ಒಟ್ಟ.
ಲಗ್ನ ಆಗಿಲ್ಲ?
ಹಾ ಹಾ ಇದ್ದ ವಿಷಯ ಇವಾಗ ಹೇಳಿದ್ರ ಹೆಂಗೆ ಮಾಡಲಿ? ಹೇಳಿದ್ರು ಒಂದು ಸಂಕಟ, ಹೇಳಲಿಕ್ಕೂ ಒಂದು ಸಂಕಟ. ನನಗೆ ದೋಸ್ತ ಮುಖ್ಯ. ಆಕಿಗಿಂತ ನನಗೆ ದೋಸ್ತನ ಹೆಚ್ಚ. ದೋಸ್ತನ ಆಕಿ ಮ್ಯಾಗ ಮನಸ್ಸು ಮಾಡ್ಯಾನಂದ್ರೆ ಅದು ಜೀವ ಹೋಲಿ ಕರಿ. ಆಕಿನ ತಂದು ನಾನು ದೋಸ್ತಿಗೆ ಒಪ್ಸೇ ಬಿಡ್ತೀನಿ. ದೋಸ್ತ, ಅದು ತಿಂತೀನಿ ಬಿಡ್ನಿ.
ಹಾಂ ಹಾಂ ದೋಸ್ತ ಯಾಸ?
ಅದು ಏನಕ್ಕ ಹೋಲಕ್ಕ ನಾನು ಜೀವ ಹಾದ ಹೋಲ್ ಕರೆ.
ಹಾಂ
ನಾಲ್ಕು ಮಂದಿ ಕೆಟ್ಟ ಅಲ್ಲ ದೋಸ್ತ.
ಹಾಂ
ಊರಾನ ಮಂದಿ ಎಲ್ಲ ನನ್ನ ಮುಂದೆ ನಿಂತು ನಿಂತು ಹೋಗ್ಕೊಳ್ಳಿ.
ಒಟ್ಟು ಸಕ್ಸಸ್.
ನಾಲ್ಕು ಮಂದಿ ಕೆಟ್ಟ ಅಲ್ಲ ಕರೆ. ನೀವು ಹಬ್ಬಿದ್ರೆ ಸಾಕು ನನಗೆ, ನೀವು ಹಬ್ಬಿದ್ರೆ ಸಾಕು ನನಗೆ.
ಏ ದೋಸ್ತ, ನೀ ಒಳ್ಳೆ ಮಾತು ತಿಳಿದಿನ್ಯ, ಆರ್ಗಡೆ ಎಷ್ಟು ಒಳ್ಳೆ ಅಂತ ನನಗೆ ಗೊತ್ತಿರಲಿಲ್ಲ. ನಾ ಏನು ಬಯಸಿದ್ದು ನಡೆಸ್ಕೊಡ್ತಾರೆ ಐತಿಲ್ಲ, ಇದಕ್ಕಿಂತ ದೊಡ್ಡದು ನನಗೆ ಯಾವ್ದು ಬೇಕು? ನಡಿ ಹಂಗಾದ್ರೆ ಹೋಗುಣ, ನಡಿ ಹೋಗುಣ, ಈಗ ಹೋಗೇ ಬಿಡೋಣ.
ಆಯ್ತು ನಡಿ ನಡಿ. ಸಿರಿ, ಏ ಸಿರಿ,
ರೀ ಬಂದ್ರಿ, ಬರ್ರಿ ಕುತ್ಕೋರಿ. ಏನ ಚೀಲ ತಂದಿ?
ನಿನ್ನ ಸಲುವಾಗಿ ಹೂವಿನ ಮಾಲಿ ತಗೊಂಡ್ಬಂದೆ. ಹೂವಿನ ಮಾಲಿ
ಮಾಲಿ ಏ ಹಾಕೊಂಡೇನಲ್ಲ, ಎದಕ್ ತರಕ್ ಹೋಗಿದ್ರಿ?
ಇನ್ನೊಂದು ಹಾಕೋ, ಭಾಳ ಚಂದ ಚಂದ ಕಾಣ್ತೀನಿ.
ಏ ನಾ ಚಂದ ಅದೇನ್ ಬಿಡ್ರಿ, ನೀವೇನ್ ಹೇಳ್ತೀರಿ?
ಇನ್ನಷ್ಟು ಚಂದ ಕಾಣ್ಬೇಕು ನೀ.
ಇನ್ನೂ ಒಂದ್ ಸ್ವಲ್ಪ ಚಂದ ಕಾಣ್ಲಿ. ಯಾಕೋ ಇವತ್ ನಿಮಗ್ ನನ್ ಮ್ಯಾಗ ಬಾಳ್ ಪ್ರೀತಿ ಉಕ್ಕಿ ಹರಿಯಾತೈತಲ್ಲ.
ಮತ್ತು ಹೆಂಡತಿ
ಯಾವತ್ತು ತರಲ್ದಾರ ಹೂವಿನ ಮಾಲಿ ಅದು ಹಣ್ಣು ಗಿಣ್ಣು ಎಲ್ಲಾ ತಂದಿರಿ ಇವತ್ ನೀವ.
ಹಾಂ ಹಾಂ ನನ್ನ ಕೈಯಾರೆ ನಾನೇ ಹಾಕ್ತೀನಿ.
ಬ್ಯಾಡ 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 ತಾ, ನಾನ ಹಾಕೋತೇನಿ, ನನ್ ಕೂದ್ಲ ಎಲ್ಲಾ ಹಾಳ್ ಮಾಡ್ತಿ, ನಾನ ಹಾಕೋತೇನಂತ.
ಹ್ಞೂ, ಮೇಕಪ್ ಅಳಗಲಾಗಬಾರ್ದು ನಿಂದ.
ಓ ಹೌದು, ಮತ್ತ ಚಂದ ಕಾಣ್ಬೇಕ್ ಬೇಡ ಮತ್ ನಾ. ಅಲ್ರಿ, ಮದ್ವೆ ಆಗಿ ಎರಡ್ ವರ್ಷ ಆಯ್ತ, ಹಾ ಇನ್ನೂ ಮಟ ಆದ್ರೂ ಒಂದ್ಸಲ ನನ್ಗ ಹೊರಗ್ ಕರ್ಕೊಂಡ್ ಹೋಗ್ತೇನಿ ಅದ್ ಹೋಗ್ತೇನಿ ಅಂದ್ರ ಸಿಡ್ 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 ಮಾಡ್ತಿದ್ರಿ. ಇವತ್ತೇನ ಹೂವಿನ ಮಾಲಿ ತಗೊಂಡ್ ಬಂದಿರಿ, ಹಣ್ ತಗೊಂಡ್ ಬಂದಿರಿ, ಯಾಕೋ ಪ್ರೀತಿ ಬಾಳ ತೋರ್ಸತ್ತಿರಲ್ಲ ಇವತ್ತ, ಏನ್ ಸಾಹೇಬ್ರ?
ಹೌದು,
ಹಾ ಏನ್ ಹೌದು?
ನಿನಗೆ
ನನಗ ಏನ್ ತಂದಿ ಮತ್ತ?
ಇದು
ಇದು
ಒಂದು ಮಾತು ಕೇಳ್ಬೇಕು ನಾ.
ಏನ ಫಸ್ಟ್ ನೈಟ್ ಹೆಚ್ಚಿ ಹೋಗ್ರಿ, ಅದೆಲ್ಲ ಈಗಿಲ್ಲ, ಅದೆಲ್ಲ ರಾತ್ರಿ.
ಏ ಅದಲ್ಲ,
ಮತ್ತೆ ಯಾದ
ಅದು ಹೆಂಗೆ ಹೇಳನ,
ಬಾಯಿಂದ, ನಿನ್ನ ಬಾಯಿಂದ ಮುತ್ತುಗಳನ್ನು ಉದುರ್ಸು ರಾಜ.
ಅದ ಹೆಂಗೆ ಹೇಳ್ಬೇಕಂತ ವಿಚಾರ ಮಾಡಕತ್ತನ.
ಏನ್ರಿ ಅವಾಗಿಂದ ಹೆಂಗ್ ಹೇಳ್ಬೇಕ್ ಹೆಂಗ್ ಹೇಳ್ಬೇಕ್ ಅನ್ನತ್ತೀರಿ, ಇರೋ ಒಂದ್ ಬಾಯಿಂದ ಹೇಳ್ರಿ ಅತ್ತಾಗೆ, ಕೇಳ್ ಕೇಳ್ ಕಿವಿ ಒದರಾಕತ್ತ.
ಈಕಿರೇ ಎಷ್ಟು ಖುಷಿ ಒಳಗದ. ಅದ್ರ ನನ್ನ ಎದೆಯೊಳಗ ನನ್ನ ಒಳಗಿನ ಸಂಕಟ ಆಕಿಗೆ ಏನು ಗೊತ್ತು? ಆಕಿನೂ ನಾ ಭಾಳ ಸಂತೋಷವಾಗಿರ್ಬೇಕಂತ ತಿಳ್ಕೊಂಡಿರ್ಬೇಕ್ರೆ. ಆದ್ರೆ ಈ ವಿಷಯ ಇಂಥ ಸಂತೋಷದಾಗ ಆಕಿಗೆ ಹೆಂಗೆ ಹೇಳ್ಬೇಕು ನಾ?
ರೀ ಏನ ಹೇಳ್ತೇನಂದ್ರಲ್ ಹೇಳ್ರಿ, ಏನಾತ? ಸುಮ್ನ ಆಗ್ತೀರಿಪ್ಪ, ಕರಿತೀರಿ ಸುಮ್ನ ಆಗ್ತೀರಿ, ಸಾಕಾಗೈತ್ ನಂಗಾರ. ಹೇಳ್ ಪಟ್ನ ಹೇಳಿ ಏನಾತಂತಂದ.
ನಾ ಹೇಳ್ತೀನಿ ಖರೆ, ಮತ್ತು ನೀ ಸಿಟ್ಟು ತಿಳ್ಕೊಳ್ದಂದ್ರೆ ಹೇಳ್ತೀನಿ ನೋಡಿ.
ಹ್ಮ್ ಅಯ್ಯೋ, ನಾ ಎಂದಾರ ನಿನ್ ಮ್ಯಾಗ ಸಿಟ್ ಮಾಡ್ಕೊಂದಿನೇನ? ನೀ ಅಂದ್ರ ಅಷ್ಟು ಪ್ರೀತಿ ಐತ್ ನನಗ, ನಾ ಸಿಟ್ ಮಾಡ್ಕೊಳ್ಳೋದಿಲ್ ತೋ, ಹೇಳ್ ನೀನ.
ಇದು ನಮ್ಮ ದೋಸ್ತ
ನಿಮ್ ದೋಸ್ತ ಏನ್ ನಿಮ್ ದೋಸ್ತಗೇನ್ ರೊಕ್ಕ ಬೇಕಾಗ್ಯ ಅಂತ?
ರೊಕ್ಕಿಲ್ಲ,
ಹ್ಮ್
ನೀನ ಬೇಕಾಗಿ ಅವಂಗ
ಹಾ ಹಾ ಏನ್ ಹೇಳತ್ತೀರಿ ನೀವ? ಗೊತ್ತಾಗತೈತಿಲ್ಲ ನಿಮಗ? ನೀ ಮನುಷ್ಯ ಅದೇನ್ ದನ ಅದಿ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತಿ ನೀನ? ಏನ್ ಮಾತಾಡತ್ತ ನನ್ ಖಬರ್ ಐತಿ ನಿನ್ ಮೈ ಮ್ಯಾಗ?
ಗೊತ್ತೈತೆ ನನಗೆ, ಗೊತ್ತಿದ್ದ ಎಲ್ಲ ಹೇಳತ್ ನನಗೆ. ಯಾಕಂದ್ರೆ ಆ ಸಮಯನ ಸಂದರ್ಭನ ಹಂಗೆ ನನಗೆ ಬಾಯಿಲಿ ಹೇಳ್ಸಕ್ತತಿ. ಇದು ಪ್ಲೀಸ್
ರೀ ನಂಗ್ ಸುಮ್ನೆ ತಲಿ ಕೆಡಿಸ್ಬೇಡ್ರಿ. ಬೇಕಾದ್ರ ಅಲ್ಲಿ ಏನಾರ ಕೊಡ, ವಿಷ ಕೊಡು, ಸತ್ತ ಹೋಗ್ಬಿಡ್ತೇನೆ ನಾನು. ಅದ್ ಬಿಟ್ಟೆ ನನ್ನ ನಿನ್ನ ಇದ್ರ ಸಂಬಂಧಾಗಿ ನನ್ನ ಹೋದ ಮತ್ತೊಬ್ಬಂಗ್ ಇಡಾಕ್ ಹೋಗ್ಬೇಡ ನೀನ. ಗಂಡ ಅಂದ್ರ ಏನಂತ ತಿಳ್ಕೊಂಡ್ ಬದುಕಾತೇನಿ ಗುರ್ತೈತಿ?
ನೋಡು,
ಕಣ್ಣೆತ್ತಿ ಇನ್ನೊಬ್ಬನ ನೋಡಿಲ್ಲ ನಾನು ಹಾದಿ ಇದ್ದ, ಹಂಗ ಇದ್ಕೊಂಡ್ ನಾ ಬದುಕುವಾಗ ಏನ್ ಹೇಳ್ತೀರಿ? ನಾಚಿಕ್ ಬರ್ತೈತಿಲ್ಲ ನಿಮ್ ಜನ್ಮಕ್ಕ?
ನಾ ಹೇಳಿದ್ರೆ ಕೇಳ ಸ್ವಲ್ಪ. ನೀನು ಹೆಂಗದಿ ಅನ್ನೋದು ನನಗೆ ಗೊತ್ತೈತಿ. ಯಾಕಂದ್ರೆ ನೀನು ಜೋಡಿ ಸಂಸಾರ ಮಾಡಿದವನ. ಯಾಕ ನನಗೂ ಭಾಳ ಕೆಟ್ಟ ಅನ್ಸತಿ. ನನ್ನ ದೋಸ್ತನ ಸಲುವಾಗಿ ಇದೊಂದು ಮಾತು ಹೆಂಗಾರೆ ಮಾಡಿ ನೀನು ನಡೆಸ್ಕೊಡ್ಬೇಕು. ನಂದು ನಾಲಿ ಹೋಗೈತಿ ದೋಸ್ತಗ, ಹೆಂಗಾರೆ ಮಾಡಿ ನೀ ನಿನ್ನ ಕೈ ಮುಗಿತೀನಿ, ಕೈ ಮುಗಿತೀನಿ, ಪ್ಲೀಸ್. ಸರಿ ಸರಿ, ದಯವಿಟ್ಟು ನಾನು ತಪ್ಪು ತಿಳ್ಕೊಬೇಡ. ಇದೊಂದು ಮಾತು ನಡ್ಸಿಕೊಟ್ಟಂದ್ರೆ ನಿನಗೆ ಪುಣ್ಯ ಬರ್ತೈತಿ. ದಯವಿಟ್ಟು
ರೀ ನಿಮ್ಗೊಂದ್ ಮಾತ್ ಹೇಳಿ, ಹ ಇದ್ ನಿಂಗ್ ನಿಂಗ್ ಮಾಡೋದ್ ನಿಮ್ಗ್ ಸರಿ ಅನ್ಸತೈತಿ?
ಹೇಳು.
ನಿಜ ಹೇಳ್ರಿ, ನಿಮ್ಗ್ ಸರಿ ಅನ್ಸತೈತಿ?
ಸರಿ,
ನಿಮಗ್ ಸರಿ ಅನ್ಸತೈತಂದ್ರ ನಂಗ್ ಹೇಳ್ರಿ, ನಾ ಕೆಲ್ಸ ಮಾಡ್ತೇನಂತ.
ಅದು ಸರಿ ಅಲ್ಲ ನನಗೆ ಗೊತ್ತೈತಿ, ಆದ್ರೆ ಈ ಇಂಥ ಸಂದರ್ಭದಾಗ ನನಗೆ ಸರಿನ ಅನ್ಸತತಿ. ಸರಿ
ರೀ ಯಾವ ಗಂಡ ರೀ ತಮ್ಮ ಹೆಂಡತಿನ್ ಮತ್ತೊಬ್ರಿಗ್ ಬಿಟ್ಟು ಕೊಡ್ತಾರ್ರಿ? ನಿಮ್ಗ್ ಯಾಕ ಅರ್ಥ ಆಗವಲ್ತ್ರಿ?
ರೀ, ನೀವ್ ಏನಾರ ತಿಳ್ಕೊರಿ, ಸತಿ ಸಾವಿತ್ರಿ ಹಂಗ ಗಂಡನ ದೇವ್ರ ಅಂತಂದ್ ತಿಳ್ಕೊಂಡ್ ಬದುಕಾಕತ್ತೈಕ್ರಿ ನಾನ. ಅಂತದ್ ಕುಂತ್ಕೊಂಡ್ ಏನ್ರಿ ಇಂತ ಚಿಲ್ಲರ್ ಕೆಲ್ಸ ಮಾಡಾತೀರಿ ನೀವ? ನಿಮ್ ದೋಸ್ತ್ ನನಗ್ ಇಷ್ಟಪಟ್ಟಾನಂತಂದ್ ನನ್ನ ಹೋದ ಅವನಂತ ಥು.
ಸರಿ ಆತ್, ನಿನ್ನ ಕಣ್ಣಾಗ ನಾನು ಚಿಲ್ಲರ. ಈ ಚಿಲ್ಲರ್ಗಳು ಭೂಮಿ ಮ್ಯಾಗ ಇರಬಾರ್ದು,
ರೀ ಏನ್ ಹೇಳತ್ತೀರಿ?
ಎಲ್ರಿ ಹಾಳಾಗಿ ಹೊಕ್ಕನ. ನಾನು ಚಿಲ್ಲರ್ದನ, ನಾನು ತಗೊಂಡು ಏನ್ ಮಾಡ್ತಿ? ನಾ ಹೊಕ್ಕನ.
ರೀ ನಾ ಹಂಗಲ್ರಿ ಹೇಳಿದ್ದ, ನೀವ್ ಕುಂದ್ರಿ ಒಂದ್ ನಿಮಿಷ. ನಾ ಹಂಗ ಹೇಳಿಲ್ರಿ, ನನ್ ಮನ್ಸಿಗ್ ನೋವ್ ಆಗೇತಿ, ನಾ ಅದಕ್ ಹೇಳಿದಿರಿ ನಿಮಗ. ಸರಿ ಆಯ್ತ್ ತಗೋ, ನಿನ್ಗೇನ ನಿಮ್ ದೋಸ್ತನಂತಾಗ ನಾ ಹೋಗ್ಬೇಕ, ನಿನ್ನ ಮಾತು ಉಳಿಬೇಕ.
ಹಾ ಹಾ ಹಾ
ಆಯ್ತು, ನನ್ನ ಮನ್ಸಿಗೆ ಕಷ್ಟ ಆದ್ರೂ ಪರವಾಗಿಲ್ಲ, ನಿನ್ ಗಂಡನ್ಗೋಸ್ಕರ ಈ ತ್ಯಾಗ ಮಾಡ್ತೇನಿ ನಾನು.
ಅಟ್ ಮಾಡಿದ್ರೆ ನಿನ್ ದೊಡ್ಡ ಪುಣ್ಯ ಬರ್ತೈತಿ.
ಕೈ ಮುಗಿಬೇಡ್ರಿ, ಗಂಡನ ದೇವ್ರಂತ ತಿಳ್ಕೊಂಡ್ ಬದುಕಾಕೆತ್ತಕೆದನ್ನ. ಆಯ್ತ್ ತೋರಿ, ನಿಮ್ಗೆ ಹೆಂಗ್ ತಿಳಿತೈತ್ ಹಂಗ್ ಮಾಡ್ಕೋರಿ. ನಮ್ಮ ಮನೆಯವ್ರು ಹೇಳ್ದವ್ರು ಇವ್ರು ಏನಾರ ಇರ್ಬೋದಾ? ನೀವ್ ಎದಕ್ ಬಂದಿರಿ ಅಂತಂದ್ ನಂಗ್ ಗೊತ್ತೈತ್ರಿ. ಎದಕ್ ಹಂಗ್ ನೋಡಾತೀರಿ ಮುಖ ಮುಖ ಮುಖ? ನಂಗ್ ಗೊತ್ತೈತ್ರಿ ನೀವ್ ಎದಕ್ ಬಂದಿರಿ ಅಂತಂದ್.
ಗೆಳೆಯ!
ಏ ಎದಕ್ ಚಿರಾಕತ್ತಿದಿ ನೀ? ಎಂತ ಚಿಲ್ಲರ್ ನನ್ ಮಗ ಅದಿ ಅಂತ ನಂಗ್ ಗೊತ್ತೈತಿ. ನೀ ಎದಕ್ ಬಂದಿ ನೋಡು, ಆ ಕೆಲ್ಸ ಮುಗಿಸ್ಕೊಂಡ್ ಮೊದಲ್ ಹೋಗ. ಇಲ್ ಬಂದ್ ಗೆಳೆಯ ಅಂತ ಚೀರಾಕತ್ತಾನ.
ಆಯ್ತು, ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ, ಒಂಚೂರು ನೀರು ತೊಂಬ. ಥೂ, ನನ್ನ ಜನ್ಮಕ್ಕೆ ಬೆಂಕಿ ಹಚ್ಚ. ಗೆಳೆಯನ್ ಹೆಂಡತಿ, ಛೇ, ಹೇಳ್ಕೊಳಕ್ಕೂ ಅಸಹ್ಯ ಇದು. ಎಂಥದ್ದು ಇದು? ದೇವ್ರು ಹಾಕಿದ ಬುದ್ಧಿಯೋ ನನ್ನ ಬುದ್ಧಿಯೋ, ನನ್ನ ಗೆಳೆಯನ ಹೆಂಡತಿ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಗೆಳೆಯನ ಹೆಂಡತಿನ ಮುಟ್ಲಕ್ಕೆ ಬಂದ ನನ್ನ ದೇಹ ಹೊಳ್ಳಿ ನನ್ನ ಗೆಳೆಯಗೂ ಕಾಣಬಾರ್ದು, ನನ್ನ ಗೆಳೆಯನ ಹೆಂಡತಿಗೂ ಕಾಣಬಾರ್ದು.
ಹ್ಮ್ ಯಾವ ಹೆಣ್ಣಿಗೂ ಇಂಥ ಪರಿಸ್ಥಿತಿ ಬರುದ್ ಬೇಡಪ್ಪ. ಮಾಡಲ್ದೇ ಇರೋ ತಪ್ಪಿಗೆ ಅನ್ಭವಿಸ್ಬೇಕ್ ಯಾಕ? ನನ್ ಗಂಡ ನನ್ನ ಅನ್ಭವಿಸಾಕ ಇವನ್ ಕಳ್ಸ್ಯಾನ, ಆದ್ರೆ ಇವ್ ನೋಡಿದ್ರ ತನಗ್ ತಾನ ಸತ್ತಾನ. ಈ ಇದನ್ ಯಾಕ್ ಮಾಡ್ಲಿ ನಾನ? ಜಗತ್ತೊಳಗ ಯಾವ ಹೆಣ್ಮಕ್ಳಿಗೂ ಈ ತರ ಕಷ್ಟ ಬರೋದ್ ಬೇಕಾಗಿಲ್ಲ. ನನ್ ಗಂಡ ಏನ್ ತಿಳ್ಕೊತಾನ, ನೀವ್ ಏನೋ ಮಾಡಿ ಸತ್ರು ನನ್ ಮ್ಯಾಗನ ಹಾಕ್ತಾನವ. ನೀನ್ ಅವ್ನ್ ಜೋಡಿ ಹೋಗಾಕ್ ಒಲ್ಲೆ ಅಂತ ಹೇಳಂತ ಅಂದಿ ಅಂತಂದ್ ನೀನ ಏನೋ ಮಾಡಿ ಅಂತಂದ್ ಇದೆಲ್ಲ ಅನ್ ಅನ್ನಿಸ್ಕೊಂಡ್ ಬದುಕಿರೋಕ್ಕಿಂತನೂ ನಾನು ಸಾಯೋದ ವಾಸಿ. ನನ್ ಗಂಡನ್ ಜೋಡಿ ಬಾಳಿ ಬದುಕ್ಬೇಕಂತ ಹೇಳಿ ಆಸೆ ಪಟ್ಟಕಿ ನಾನ್ ಇನ್ನು ಯಾರ ದೃಷ್ಟಿ ಬಿತ್ತೋ ನಂಗ್ ಗೊತ್ತಿಲ್ಲ ದೇವ್ರ. ನನ್ ಗಂಡಗ್ ಇನ್ನೊಂದ್ ಜನ್ಮ ಅಂತಿದ್ರೆ ನನ್ ಗಂಡಗನ ಹೆಂಡತಿಯಾಗಿ ಹುಟ್ಟೋಂಗ್ ಮಾಡು.
ನಮ್ಮ ದೋಸ್ತ ಹೋಗಿ ಎರಡು ಮೂರು ತಾಸು ಆತ್ಪ, ಇನ್ನ ಯಾಕೆ ಬರೋಲ್ಲ ಇವ? ನಾನ ಮನೆಗೆ ಹೋಗಿ ಬರ್ಲೋ? ಗೆಳೆಯ ಶ್ರೀ ಶ್ರೀ ಆ ಸತಿ ಸಾವಿತ್ರಿ, ಆ ಹೇಬ್ರಡ್ಡಿ ಮಲ್ಲಮ್ಮನಂತಕ್ಕೆ ಬಾಳ್ಬೇಕಾದ್ರೆ ದೊಡ್ಡ ಕನಸು ಕಂಡಿಗ್ರಿ, ಕನಸು ಕಂಡಕ್ಕೆ. ಈಗ ನೋಡಿದ್ರೆ ಈಗ ನೋಡಿದ್ರೆ ಹೆಣ ಆಗಿಬಿಟ್ಟಿಯಲ್ಲ, ಹೆಣ ಆಗಿಬಿಟ್ಟಿಯಲ್ಲ. ಈ ಕಡೆ ನೋಡಿದ್ರೆ ಹೆಂಡತಿ ಸತ್ತು ಬಿದ್ದಾಳ, ಈ ಕಡೆ ಜೀವದ ಗೆಳೆಯ. ನೀವು ಇಬ್ರು ನನಗ ಕಣ್ಣಿದ್ದಾಗ ಕಣ್ಣ, ನನ್ನ ಎರಡು ಕಣ್ಣು ಆದ್ಮ್ಯಾಗ ಈ ಭೂಮಿ ಮ್ಯಾಗ ಇದ್ದ ಏನು ಫಲಾನ ಬೇಡ. ಅವತ್ತ ಅವತ್ತ ನನ್ನ ದೋಸ್ತನ ಮುಂದ ನನ್ನ ಲಗ್ನ ಆಗಿದೆ ತಿಳಿದ್ರ ಇಂಥ ಪರಿಸ್ಥಿತಿ ಇಂಥ ಪರಿಸ್ಥಿತಿ ಬರ್ತಿಲ್ಲ ನನಗೆ.
ನನ್ನ ಹೆಂಡತಿನೂ ಕಳ್ಕೊತಿದ್ದಿಲ್ಲ, ನನ್ನ ಜೀವದ ಗೆಳೆಯನೂ ಸಾಯ್ತಿದ್ದಿಲ್ಲ. ಬೇಡ, ಈ ಜೀವನಾನ ಬೇಡ, ಈ ಜೀವನಾನ ಬೇಡ. ನಿಮ್ಮಿಬ್ಬರು ಜೋಡಿ ನಾನು ಬರ್ತೇನೆ. ಸರಿ ಸರಿ, ನಿಮ್ ಜೋಡಿ ನಾನು ಬರ್ತೇನೆ. ಗೆಳೆಯ ಗೆಳೆಯ, ನಾನು ಬರ್ತೀನಿ, ಕರ್ಕೊರುವ, ನನ್ನ ಕರ್ಕೋ, ನಾನು ಕರ್ಕೊರುವ. ನೋಡು, ಹಿರಿಯರ ಒಂದ್ ಮಾತು ಹೇಳ್ತಾರ, ದೋಸ್ತಿ ಮಾಡ್ಕರೆ, ಆದ್ರ ದೋಸ್ತಿ ಒಳಗ ಸುಳ್ಳ ತಗಲ ಎಂದೂ ಹೇಳಬಾರ್ದು. ನಾನು ದೋಸ್ತಗೆ ಒಂದೇ ಒಂದ್ ಸುಳ್ಳು ಹೇಳಿನ, ಒಂದೇ ಒಂದ್ ಸುಳ್ಳು. ಆ ಸುಳ್ಳ ಇವತ್ತ ಇಬ್ಬರನ್ನ ಬಲಿತ ಇವತ್ತ. ಅವ್ರು ಸತ್ತಾರಂದ್ರ ನಂದೇನೈತಿ, ನಾನು ಸತ್ತ ಬಿಡ್ತೀನಿ.